ತಂದೆ ನನಗೆ ಭಯನೂ ಇಲ್ಲ ಭೀತಿನೂ ಇಲ್ಲ ಪಿಸಾಚಿನೂ ಇಲ್ಲ ಏನೂ ಇಲ್ಲ ಗುರು ಅವತ್ತಿನ ಪರಿಸ್ಥಿತಿನೇ ಬೇರೆ ಅಪ್ಪ ಇವತ್ತಿನ ಪರಿಸ್ಥಿತಿನೇ ಬೇರೆ ದೇವೇಗೌಡರು ಅಪ್ಪ ಮಾ ನಾಯಕರ್ರಿ ಅವ್ರಿಗೆ ಸೋಲಿಸಿದ್ರಿಂದ ಅವ್ರಿಗೆ ಲಾಸ್ ಆಯ್ತವ್ರೆ ದೇವೇಗೌಡರಿಗೆ ಲಾಸ್ ಆಗಿಲ್ಲ ಒಂದು ನೋಡೋಣ ಯಾವುದು ಬಿನ್ ನಾನು ಇಲ್ಲ ಮತಾನೂ ಇಲ್ಲ ಇಲ್ಲಿ ಒಂದೇ ಮತ ಇರೋದು ಒಗ್ಗಟ್ಟು ಹಾಗಾಗಿ ವೈಯಕ್ತಿಕವಾಗಿ ಅಲ್ಲೊಬ್ರು ಇಲ್ಲೊಬ್ರು ಧ್ವನಿ ಎತ್ಬೋದು ಅದು ಭಿನ್ನಮತ ಅಲ್ಲ ಒಂದ್ ದಿವಸ ತಾನು ರಾಜಕೀಯ ಜೀವನ ಸೋಲ್ತಿನ ಕನ್ಸ್ಕೊಂಡ್ಬೇಡಿ ಗೆದ್ರೆ ಈ ಐದು ವರ್ಷದಲ್ಲಿ ಬೆಂಗಳೂರಿನ ಗೋವಿಂದರಾಜ್ ನಗರ ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ ಮುಂದೆ ಇನ್ನೊಬ್ಬನ ಏನ್ ಈ ಸೋಮಣ್ಣ ಇದ್ದಾರೆ ಆ ಸ್ಥಾನಕ್ಕೆ ಕೂರಿಸೋ ತನಕ ಇಲ್ಲೇ ಇರ್ತೀನಿ ಅದಾದ್ಮೇಲೆ ಮನೆ ತಗೊಂಡಿದ್ದೀನಿ ಒಂದು ನಿಮಿಷ ತಾಳಿಲಿ ಸೋಮಣ್ಣನ ಮಗ ವೈದ್ಯ ಇನ್ನೊಬ್ಬನ ಮಗ ಡಬಲ್ ಗ್ರಾಜುಯೇಟು ನನ್ನ ಮಗಳು ಇಂಜಿನಿಯರು ನಾನು ಬುದ್ಧಿವಂತನಾಗಿ ನಾನು ರಾಜಕಾರಣ ಬಂದವನು ಬೇರೆಯವ್ರಂಗೆ ಎಲ್ಲೂ ಕೂಡ ಮೂತಿ ತೂರಿಸೋ ಕೆಲಸ ಮಾಡಿಲ್ಲ ರಾಜಕಾರಣಿಗಳ ಮಕ್ಕಳು ಮಾತ್ರ ರಾಜಕೀಯ ಮಾಡಬೇಕು ಬೇರೆಯವ್ರ ಮಕ್ಕಳು ಬರೋದು ಬೇಡವಾ ನಾವು ಆ ಥರ ತಲೆನೂ ಇಲ್ಲ ಯೋಚನೆಯೂ ಮಾಡಿಲ್ಲ ನನ್ನ ಜೀವನದಲ್ಲಿ ನನ್ನ ಉಸಿರಿರೋ ತನಕ ನನ್ನ ಮಗ ನನ್ನ ಉಸಿರಿರೋ ತನಕ ನನ್ನ ಮಗ ತುಮಕೂರು ರಾಜಕಾರಣಕ್ಕೆ ಬರೋದಿಲ್ಲ ಇನ್ನು ಇದ್ರ ಮೇಲೆ ನಾವೇನು ಹೇಳ್ಬೋದು ಅರ್ಥ ಮಾಡ್ಕೋಬೇಕು ನೀವು ದಯಮಾಡಿ ಒಂದು ನಿಮಿಷ ಪ್ಲೀಸ್ ತಂದೆ ನನಗೆ ಭಯನೂ ಇಲ್ಲ ಭೀತಿನೂ ಇಲ್ಲ ಪಿಸಾಚಿನೂ ಇಲ್ಲ ಏನೂ ಇಲ್ಲ ಗುರು ಅವತ್ತಿನ ಪರಿಸ್ಥಿತಿನೇ ಬೇರೆ ಅಪ್ಪ ಇವತ್ತಿನ ಪರಿಸ್ಥಿತಿನೇ ಬೇರೆ ದೇವೇಗೌಡರು ಅಪ್ಪ ಮಾ ನಾಯಕರ್ರಿ ಅವ್ರಿಗೆ ಸೋಲಿಸಿದ್ರಿಂದ ಅವ್ರಿಗೆ ಲಾಸ್ ಆಯ್ತವಂದ್ರೆ ದೇವೇಗೌಡರಿಗೆ ಲಾಸ್ ಆಗಿಲ್ಲ ಒಂದು ನೋಡೋಣ ಯಾವುದು ಭಿನ್ನೂ ಇಲ್ಲ ಮತನು ಇಲ್ಲ ಇದು ಒಂದೇ ಮತ ಇರೋದು ಒಗ್ಗಟ್ಟು ಹಾಗಾಗಿ ವೈಯಕ್ತಿಕವಾಗಿ ಅಲ್ಲೊಬ್ರು ಇಲ್ಲೊಬ್ರು ಧ್ವನಿ ಎತ್ಬೋದು ಅದು ಭಿನ್ನ ಮತ ಅಲ್ಲ ಒಂದು ದಿವಸ ತಾನು ರಾಜಕೀಯ ಜೀವನ ಸೋಲ್ತಿನ ಅಂತ ಕನ್ಸ್ಕೊಂಡುಬೇಡಿ ಗೆದ್ರೆ ಈ ಐದು ವರ್ಷದಲ್ಲಿ ಬೆಂಗಳೂರಿನ ನಗರ ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ ಮುಂದೆ ಇನ್ನೊಬ್ಬನ ಏನು ಈ ಸೋಮಣ್ಣ ಇದ್ದಾರೆ ಆ ಸ್ಥಾನಕ್ಕೆ ಕೂರಿಸೋ ತನಕ ಇಲ್ಲೇ ಇರ್ತೀನಿ ಅದಾದಮೇಲೆ ಮನೆ ತಗೊಂಡಿದ್ದೀನಿ ಒಂದು ನಿಮಿಷ ತಾಳಿಲಿ ಸೋಮಣ್ಣನ ಮಗ ವೈದ್ಯ ಇನ್ನೊಬ್ಬನ ಮಗ ಡಬಲ್ ಗ್ರಾಜ್ಯುಯೇಟು ನನ್ನ ಮಗಳು ಇಂಜಿನಿಯರು ನಾನು ಬುದ್ಧಿವಂತನಾಗಿ ನಾನು ರಾಜಕಾರಣ ಬಂದವನು ಬೇರೆಯವ್ರಂಗೆ ಎಲ್ಲೂ ಕೂಡ ಮೂತಿ ತೂರಿಸೋ ಕೆಲಸ ಮಾಡಿಲ್ಲ ರಾಜಕಾರಣಿಗಳ ಮಕ್ಕಳು ಮಾತ್ರ ರಾಜಕೀಯ ಮಾಡಬೇಕು ಬೇರೆಯವ್ರ ಮಕ್ಕಳು ಬರೋದು ಬೇಡವಾ ನಾವು ಆ ಥರ ತಲೆಯಲೂ ಇಲ್ಲ ಯೋಚನೆ ಮಾಡಿಲ್ಲ ನನ್ನ ಜೀವನದಲ್ಲಿ ನನ್ನ ಉಸಿರಿರೋ ತನಕ ನನ್ನ ಮಗ ನನ್ನ ಉಸಿರಿರೋ ತನಕ ನನ್ನ ಮಗ ತುಮಕೂರು ರಾಜಕಾರಣಕ್ಕೆ ಬರೋದಿಲ್ಲ ಇನ್ನು ಇದ್ರ ಮೇಲೆ ನಾವೇನು ಹೇಳ್ಬೋದು ಅರ್ಥ ಮಾಡ್ಕೋಬೇಕು ನೀವು ದಯಮಾಡಿ ಒಂದು ನಿಮಿಷ ಪ್ಲೀಸ್